ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತ ರೈತರು ಒತ್ತಾಯ ಮಾಡಿದ್ದಾರೆ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಹಾಸನದ ಜಿಲ್ಲಾಧಿಕಾರಿ ಕಚೇರಿ ಎದುರು ರೈತರು ಪ್ರತಿಭಟನೆ ಮಾಡಿದ್ದಾರೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಅನ್ನದಾತರು ಆಕ್ರೋಶ ಹೊರಹಾಕಿದ್ದಾರೆ. ಟ್ರ್ಯಾಕ್ಟರ್ನಲ್ಲಿ ಅಡುಗೆ ಸಾಮಗ್ರಿಗಳನ್ನು ತಮ್ಮೊಂದಿಗೆ ತಂದಿರುವಂತಹ ರೈತರು ಇಲ್ಲೇ ಅಡುಗೆ ಮಾಡಿ ಊಟ ಮಾಡ್ತೀವಿ ಅಂತ ರೈತರು ಹೇಳ್ತಾ ಇದ್ದಾರೆ. ಹೊರದೇಶದಿಂದ ಬಂದಂತಹ ಜೋಳ KMF ಖರೀದಿ ಮಾಡ್ತಾ ಇದೆ, ಆದರೆ ನಮ್ಮ ರೈತರ ಬಳಿ ಇರುವಂತಹ ಮೆಕ್ಕೆಜೋಳ ಖರೀದಿ ಮಾಡ್ತಾ ಇಲ್ಲ. ಕಮಿಷನ್ ಆಸೆಗಾಗಿ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ರೈತರು ಗಂಭೀರ ಆರೋಪ ಮಾಡಿದ್ದಾರೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸುಳಿಗೇಗೌಡರಲ್ಲಿ ಮಾತಾಡ್ತಾರಲ್ಲ, ಎಲ್ಲೋಯ್ತು ಗಂಡಿಸ್ತಾನ? ಎಲ್ರಿ ಹೋಯ್ತು? ರಾಜಕಾರಣಕ್ಕಾದ್ರೂ ಗಂಡಸ್ತಾನ ಇರುತ್ತೆ, ರೈತರ ಬದಿಗೆ ಗಂಡಸ್ತಾನ ಇಲ್ವ ಇವ್ರಿಗೆಲ್ಲ? ಮಾತಾಡಿ ಫಸ್ಟು. ಹಾಸನ ಜಿಲ್ಲೆ ರೈತರು ಜೋಳ ಖರೀದಿ ಮಾಡಿ. ನಾವು ಆ ಪಾರ್ಟಿ ಈ ಪಾರ್ಟಿ ಸುದ್ದಿ ಮಾತಾಡಬಾರ್ದು. ವ್ಯಕ್ತಿತ್ವವಾಗಿ ಅವರ ಹೆಸರಿಡ್ದು ಹೇಳ್ತಾ ಇದೀವಿ, ಪಾರ್ಟಿ ಸುದ್ದಿ ಹೇಳ್ತಾ ಇಲ್ಲ. ದಯವಿಟ್ಟು ಯಾರು ಆಗಲಿ, ಯಾವುದೇ ಸರ್ಕಾರ ಆಗಲಿ, ನಮ್ ಜೋಳ ಖರೀದಿ ಮಾಡಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಹುಡುಗಾಟಿಕೆ ಆಡಕ್ ಬಂದಿಲ್ಲ. ಜಿಲ್ಲಾ ಆಡಳಿತ ಎಲ್ಲಿ ಅಡಿಗೆ ಮಾಡ್ಕೆ ಕುಂತ್ಕೊಳ್ಳಿ ಅಂತಾರೆ, ಅಲ್ಲಿ ಕೂರ್ತೀವಿ ನಾವು. ಪಾತ್ರೆ, ಅಂಡೆ, ತಪ್ಪಲಿ ಎಲ್ಲ ರೆಡಿಯಾಗಿ ಬಂದೀವಿ. ಒಂದಿಷ್ಟು ಕುಡಿಯಕ್ ನೀರು.
ಭಾಳ ಬೆಳೆದಿದ್ದೀವಿ. ಅದು ಕಳಪೆ ಬೀಜಗಳನ್ನ ಕೊಟ್ಟು ಹಾಳು ಮಾಡ್ಕೊಂಡ್ರು ಅದರಲ್ಲೂ ಅರ್ಧಂಬರ್ಧ ಜೋಳ ಬಂದಿದೆ. ಅದು ಖರೀದಿ ಮಾಡಲಿ ಅಂತ ನಮ್ಮ ಗುರಿ. ಸರ್ಕಾರದವರು ಅಲ್ಲಿ ಸುಮ್ಮನೆ ಸಿದ್ದರಾಮಯ್ಯರು ವಿಧಾನಸೌಧದಲ್ಲಿ ಮಾತಾಡಿದ ತಕ್ಷಣ ಬರಲ್ಲ, ನಮಗೊಂದು ಪತ್ರ ಕೊಡಬೇಕು ಅಂತೇಳಿ ನಾವು ಕೇಳ್ತಾಯಿದ್ದೀವಿ. ಎಲ್ಲ ಕಡೆಯಲ್ಲೂ ಖರೀದಿ ಕೇಂದ್ರ ತೆಗೀರಿ ಅಂತ ಹೇಳ್ಬಿಟ್ಟು ಇವತ್ತು ಒತ್ತಾಯ ಮಾಡ್ತಾಯಿದ್ದೀವಿ ಹಾಸನ ಜಿಲ್ಲೆಯಲ್ಲಿ. ಯಾಕಂದರೆ ತೆಗೀಲಿಲ್ಲ ಅಂದರೆ KMF ಏನಿದೆ ಆ ಜೋಳ ಅರ್ಜೆಂಟಾಗಿ ಎಲ್ಲ ತುಂಬಿಸ್ತಾ ಇದ್ದಾರೆ ಇಲ್ಲಿ. ಅದು ಹೊರಗಡೆಯಿಂದ, ಇಲ್ಲೇದಲ್ಲ. ಹಾಸನ ಜಿಲ್ಲೆ ರೈತರು ತಗೊಂಡ್ರೆ ಬೇಕಾದಷ್ಟು ಆಗುತ್ತೆ. ಅವ್ರು ಇಲ್ಲೇದು ಖರೀದಿ ಮಾಡ್ತಾ ಇಲ್ಲ, ಎಲ್ಲ ಹೊರಗಡೆದು. ಹೊರಗಡೆ ಅಂದ್ರೆ ಬೇರೆ ಬೇರೆ ದೇಶದ್ದು, ನಮ್ಮ ದೇಶದ್ದು ಅಲ್ಲ. ಆ ಹಾಸನ ಇದಕ್ಕೆ ಬಂದಿದೆ KMF ಇದಕ್ಕೆ. ನೀವು ಹಗಲು ರಾತ್ರಿ ಬಿಡುವಿಲ್ದಲೇ ಅನ್ಲೋಡ್ ಮಾಡ್ತಾ ಇದ್ದಾರೆ. ಅದು ದಯವಿಟ್ಟು ತಾವು ನಮ್ಮ ರೈತರದ್ದು ಇಲ್ಲಕ್ಕೆ ಇಲ್ಲ ಸ್ವಾಮಿ. ಯಾರು ಬೇಕಾದ್ರೂ ಕೇಳಿ, ಯಾರು ಬೇಕಾದ್ರೂ ಕೇಳಿ. ಅದಕ್ಕೊಬ್ಬರು ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರೆಲ್ಲ ಬಾಯಿ ಬಿಡ್ಬೇಕಲ್ಲ, ಅವರು ಬಿಡ್ತಾ ಇಲ್ಲ, ಬಾಯಿ ಬಿಡ್ತಾ ಇಲ್ಲ. ಯಾಕೆ ಅಂತ, ಯಾಕಂದ್ರೆ ಕಮಿಷನ್ ಬೇಕು ಅಷ್ಟೇ ಸರ್.
ಈಗ ನಿಮ್ಮ ಹೋರಾಟ ಯಾವ ಥರ ಇರುತ್ತೆ? ಎಲ್ಲಿ ತನಕ ಮುಂದುವರಿಯುತ್ತೆ?
ನಾವೇನಿಲ್ಲ ಸರ್, ಸರ್ಕಾರ ನಮ್ಮ ಮಾತಾಡ್ಸೋರ್ವರೆಗೂ ನಾವು ಧರಣಿ ಮುಂದುವರಿಸ್ತೀವಿ ಸರ್, ಇಲ್ಲೇ ಕೂರ್ತೀವಿ ಸರ್.
ಅನಿರ್ದಿಷ್ಟಾವಧಿ ಏನಾದ್ರು?
ಹೌದು ಹೌದು, ಇಲ್ಲೇ.